ಕಡ್ಲೆಕಾಯಿ ಕಡ್ಲೆಕಾಯಿ ತಗೊಳ್ರಣ್ಣ, ಬಡವರ ಬಾದಾಮಿ ತಿನ್ರಣ್ಣ. ಕಡ್ಲೆಕಾಯಿ ಕಡ್ಲೆಕಾಯಿ ತಗೊಳ್ರಣ್ಣ, ಬಡವರ ಬಾದಾಮಿ ತಿನ್ರಣ್ಣ. ದಾನವ ಧರ್ಮವ ಮಾಡಿಲ್ಲಂದ್ರು, ನೀವು ದಾನವ ಧರ್ಮವ ಮಾಡಿಲ್ಲಂದ್ರು, ನಮ್ಮತ್ರ ವ್ಯಾಪಾರ ಮಾಡ್ರಣ್ಣ, ನಮ್ಮತ್ರ ವ್ಯಾಪಾರ ಮಾಡ್ರಣ್ಣ, ಒಳ್ಳೆ ಪುಣ್ಯವ ಬರುತ್ತೆ ನೋಡ್ರಣ್ಣ. ಕಡ್ಲೆಕಾಯಿ ಕಡ್ಲೆಕಾಯಿ ತಗೊಳ್ರಣ್ಣ, ಬಡವರ ಬಾದಾಮಿ ತಿನ್ರಣ್ಣ, ಒಳ್ಳೆಯ ಪುಣ್ಯವ ಬಂದ್ರಣ್ಣ, ನಿಮ್ಮ ಮಕ್ಳಿಗೆ ಅದೇ ಕಾಯ್ತಣ್ಣ.
ಯಾವ ಊರು ನಿಮ್ದು?
ಆಂಧ್ರ.
ಆಂಧ್ರ. ಓ, ಈ ಕನ್ನಡದಲ್ಲಿ ಇದು ಯಾರ ಐಡಿಯಾ ಇದು? ಯಾರು ಆಡಿರೋದು ಇದು?
ಇಲ್ಲಿ ರಾಜೇಶ್ ಅನ್ನೊಬ್ರು ಸಾಕಮ್ಮನಗರ.
ಹಾ.
ನಿನ್ನೆ ಹೀಗೆ ಮನೆಗೆ ಹೋಗ್ಬೇಕಾದ್ರೆ ಟ್ರಾಫಿಕ್ ಜಾಮ್ನಲ್ಲಿ ಈ ವ್ಯಕ್ತಿಯನ್ನ ಕಂಡೆ. ಹಾಗೆ ಮಾತನಾಡಿಸ್ದೆ. ಇವರು ಆಂಧ್ರದವರು, ಕನ್ನಡ ಅಲ್ಪ ಸ್ವಲ್ಪ ಬರುತ್ತೆ. ಯಾರೊಬ್ರು ರಾಜೇಶ್ ಅನ್ನೋರು ಈ ಒಂದು ಹಾಡನ್ನ ಆಡಿಸಿ ರೆಕಾರ್ಡ್ ಮಾಡಿ ಈ ರೀತಿ ವ್ಯಾಪಾರ ಮಾಡಿ ಕನ್ನಡದಲ್ಲಿ ವ್ಯಾಪಾರ ಚೆನ್ನಾಗಾಗುತ್ತೆ ಅಂತೇಳಿ ಕನ್ನಡವನ್ನ ಬೆಳೆಸುವಂತಹ ಕೆಲಸ ಮಾಡಿದ್ದಾರೆ. ನಿಜಕ್ಕೂ ಅವರಿಗೆ ಧನ್ಯವಾದ.